ಕಾಂಗ್ರೆಸ್ ಹಿರಿಯ ನಾಯಕ Digvijay Singh ಅವರು EVM ಬಗ್ಗೆ ತಕರಾರನ್ನ ಎತ್ತುತ್ತಾನೆ ಬಂದಿದ್ದಾರೆ. ಅವರನ್ನ ಸಂದರ್ಶಿಸಿರುವ ಪತ್ರಕರ್ತ ಅಜಿತ್ ಅಂಜುಮ್, ಸೋತಾಗ್ಲೇ ಯಾಕೆ EVM ಬಗ್ಗೆ ಅನುಮಾನಗಳು ಏಳತ್ವೆ, ಗೆದ್ದಾಗ ಸಂಭ್ರಮ ಪಡ್ತಿರಲ್ವೇ ಅಂತ ಮುಂತಾಗಿ ಹಲವು ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಅದಕ್ಕೆ Digvijay Singh ಅವರು ಕೊಟ್ಟಿರುವಂತಹ ಉತ್ತರದ ಸಂಗ್ರಹ ಇಲ್ಲಿದೆ. 2003ರಿಂದಲೂ EVM ಬಗ್ಗೆ ನನಗೆ ನಂಬಿಕೆ ಇಲ್ಲ. ಬಹಳಷ್ಟು ಪರಿಣಿತರು ಹೇಳಿರುವ ಹಾಗೆ ಈ ಯಂತ್ರವನ್ನ ಹ್ಯಾಕ್ ಮಾಡಬಹುದಾಗಿದೆ. ಅದು ಯಾರು ಆ ಸಾಫ್ಟ್ವೇರ್ ಅನ್ನು ಹಾಕಿದ್ದಾರೋ ಅವರಿಗೆ ಬೇಕಾದ ಹಾಗೆ ಕಾರ್ಯನಿರ್ವಹಿಸುತ್ತದೆ ಹೊರತು ನಮಗ್ ಬೇಕಾದಂಗೆ ಅಲ್ಲ. ತಿರುಚಬಹುದಾದಂಥ ಅವಕಾಶ ಇದರಲ್ಲಿ ಇದ್ದೇ ಇದೆ. ಯಾವುದೇ ಮತದಾರನ ಹಕ್ಕು ತಾನು ಹಾಕಿದ ಮತ ಸರಿಯಾದವರಿಗೆ ಬಿತ್ತೆ ಅನ್ನೋದನ್ನ ತಿಳಿದುಕೊಳ್ಳೋದು. VVPAT ಪಕ್ಷದ ಹೆಸರು, ಅಭ್ಯರ್ಥಿ ಹೆಸರು ಮತ್ತು ಚಿಹ್ನೆ ಅಪ್ಲೋಡ್ ಆಗಿರುತ್ತೆ. ಆದರೆ ಆ ಪ್ರಕ್ರಿಯೆ ಯಾವ ರೀತಿ ಅದು ಅನ್ನೋದ್ರ ಬಗ್ಗೆ ಆಯೋಗ ಏನೂ ಹೇಳೋದಿಲ್ಲ. ಬಹಳಷ್ಟು ದೇಶಗಳು EVM ಅನ್ನ ಬಳಸ್ತಾ ಇಲ್ಲ. ಭಾರತ ಮದರ್ ಆಫ್ ಡೆಮೋಕ್ರಸಿ ಅಂತ ಹೇಳ್ತಾರೆ ಪ್ರಧಾನಿ. ಆದ್ರೆ ಅಂತಹ ದೇಶದ ಮತದಾರನಿಗೆ ತನ್ನ ಮತ ತಾನು ಯಾರಿಗೆ ಹಾಕಿದೇನೋ ಅವ್ರಿಗೆ ಬಿದ್ದಿದೆಯಾ ಅಂತ ತಿಳಿದುಕೊಳ್ಳುವಂತ ಅವಕಾಶನೇ ಇಲ್ವಾ? Digvijay Singh ಅವರ ಪ್ರಕಾರ ಅವ್ರಿಗೆ ಅನುಮಾನ ಇರೋದು VVPAT ಮೇಲೇನೆ. ನಾನು ಮತ ಹಾಕ್ತೇನೆ, ಆದ್ರೆ ಅದು ಏನನ್ನ ಮುದ್ರಿಸುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ನನಗೆ ಕಾಣಿಸೋದು ಒಂದಾದ್ರೆ ಬೇರೆಯೇ ಮುದ್ರಿತ ಆಗಿರಲೂಬಹುದು ಅಂತ ಹೇಳ್ತಾರೆ Digvijay Singh. ಚುನಾವಣಾ ಆಯೋಗಕ್ಕೆ ಪ್ರತಿಪಕ್ಷಗಳ ಭೇಟಿಗೆ ಅವಕಾಶ ಕೊಡೋದಕ್ಕೆ ಏನ್ ಸಮಸ್ಯೆ? ಅಲ್ಲಿ ಪಾರದರ್ಶಕತೆ ಯಾಕಿಲ್ಲ? ಮತದಾನದ ನಂತರ VVPAT ಮುದ್ರಿತ ಕಾಗದವನ್ನ ಮತದಾರನಿಗೆ ಕೊಟ್ಟು ಬ್ಯಾಲೆಟ್ ಬಾಕ್ಸ್ಗೆ ಹಾಕಿಸ್ಲಿ. ಚುನಾವಣಾ ಆಯೋಗ ರಾಜಕೀಯ ಮಾಡೋದಕ್ಕೆ ಕೂತಿದೆಯಾ ಅಂತ ಕೇಳಿದ್ದಾರೆ Digvijay Singh. ಚುನಾವಣಾ ಆಯೋಗ ಚುನಾವಣೆ ನಡೆಸಬೇಕೆ ಅಥವಾ ರಾಜಕೀಯ ಮಾಡಬೇಕೆ? ರಾಜಕೀಯ ಮಾಡೋದಾದ್ರೆ ಅದನ್ನೇ ಮಾಡ್ಲಿ. ಸೋಲನ್ನ ಜನರು ಕೊಟ್ಟಂತ ತೀರ್ಮಾನ ಅಂತ ಒಪ್ಕೊಳ್ಳೋಣ. ಆದ್ರೆ ಮತ ತಾನು ಹಾಕಿರುವವರಿಗೆ ಬಿತ್ತೆ ಅನ್ನೋದನ್ನ ಖಚಿತಪಡಿಸಿಕೊಳ್ಳುವಂತ ಅವಕಾಶ ಅವರಿಗಿರ್ಬೇಕಲ್ವೇ? ಯಾವ ಮಷಿನ್ ಯಾವ ಬೂತ್ಗೆ ಹೋಗ್ಬೇಕು ಅನ್ನೋದು ಯಾಕೆ ಮೊದಲೇ ತೀರ್ಮಾನ ಆಗಿರುತ್ತೆ? ಮಷಿನ್ ಒಳಗೆ ಅಳವಡಿಸಲಾಗುವಂತಹ ಸಾಫ್ಟ್ವೇರ್ ಬಗ್ಗೆ ಇರುವಂತಹ ಸಂಶಯ ನಿವಾರಿಸುವಂತಹ ಕೆಲಸವನ್ನ ಆಯೋಗ ಯಾಕೆ ಮಾಡ್ತಾ ಇಲ್ಲ? ಯಾಕೆ ವಿಪಕ್ಷಗಳ ಪ್ರಶ್ನೆಗಳಿಗೆ ಉತ್ತರ ನೀಡ್ತಾ ಇಲ್ಲ? ಸಾಫ್ಟ್ವೇರ್ ಯಾವುದು ಅನ್ನೋದು ಯಾಕೆ ನಿಗೂಢವಾಗಿರ್ಬೇಕು? ನಮಗೆ ಯಾಕೆ ಹೇಳ್ತಾ ಇಲ್ಲ? ನಿಷ್ಪಕ್ಷಪಾತ ಚುನಾವಣೆಗೆ ಪಾರದರ್ಶಕತೆ ಬೇಕೇ ಬೇಡವೆ? ಸಾಫ್ಟ್ವೇರ್ ಬಗ್ಗೆ ಹೇಳಬೇಕಾಗಿರೋದು ಪಾರದರ್ಶಕತೆಯ ಭಾಗನೇ ಅಲ್ವೇ? ಹ್ಯಾಕ್ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಅಂದಾದ ಮೇಲೆ ಅದ್ರ ಬಗ್ಗೆ ಹೇಳೋದಕ್ಕೆ ಏನ್ ಸಮಸ್ಯೆ? ನಾವು ಹಾಕಿದ ಮತ ನಾವು ಬಯಸಿದವರಿಗೆ ಬಿದ್ದಿದೆಯಾ ಅನ್ನುವಂಥದ್ದನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ಮುದ್ರಿತ ಕಾಗದವನ್ನ ನಮ್ಮ ಕೈ ಕೊಡ್ಲಿ, ನಮಗ್ ಸಮಾಧಾನ ಆಗತ್ತೆ, ನಂಬಿಕೆ ಬರುತ್ತೆ. ಆಗ ತಕರಾರು ಎತ್ತುವಂಥ ಪ್ರಶ್ನೆನೇ ಇರೋದಿಲ್ಲ ಅಂತ ಹೇಳ್ತಾರೆ Digvijay Singh. ನೀವು ನನ್ನನ್ನ ಬಂಧಿಸಿದ್ರೂ ಪರವಾಗಿಲ್ಲ, ನಾನು EVM ಕುರಿತಂತ ಈ ಪ್ರಶ್ನೆಗಳನ್ನ ಎತ್ತದೇ ಬಿಡೋದಿಲ್ಲ. ಈ ಸಂಶಯಗಳ ನಿವಾರಣೆ ಆಗಲೇಬೇಕು ಅಂತ ಹೇಳ್ತಾರೆ Digvijay Singh. ಮೊದಲನೇದಾಗಿ ಚುನಾವಣೆ ಪಾರದರ್ಶಕವಾಗಿರ್ಬೇಕು. ಎರಡನೇದಾಗಿ ನಾನು ಯಾರಿಗೆ ಮತ ಹಾಕಿದ್ನೋ ಅವರಿಗೆ ಅದು ಹೋಯ್ತೆ ಅನ್ನೋದು ಮತದಾರನಿಗೆ ಖಾತ್ರಿ ಆಗಬೇಕು. ಟೆಕ್ನಾಲಜಿಯಲ್ಲಿ ಬಹಳ ಮುಂದಿರುವಂಥ ದೇಶಗಳು ಕೂಡ ಬ್ಯಾಲೆಟ್ ಪೇಪರ್ ಮೂಲಕನೇ ಚುನಾವಣೆ ನಡೆಸ್ತಾ ಇವೆ. ಆದ್ರೆ ನಮ್ಮ ಚುನಾವಣೆ ಇನ್ನಾರ್ದೋ ತಂತ್ರಜ್ಞಾನದ ಮೂಲಕ ನಡಿಬೇಕೆ? ಯಾಕೆ ಹಾಗೆ?
Digvijay Singh ಪ್ರಕಾರ ಇಡೀ ಪ್ರಜಾಪ್ರಭುತ್ವವೇ ಅಪಾಯದಲ್ಲಿದೆ. ನೀವಿದನ್ನ ಒಪ್ಪಿ ಇಲ್ಲ ಬಿಡಿ, ಆದ್ರೆ ಇದೇ ಸತ್ಯ. ಜನಾದೇಶ ಇವತ್ತು ಜನರ ಕೈಲಿ ಇಲ್ಲ, ಇದು EVM machine ಅನ್ನ ನಿಯಂತ್ರಿಸುವವರ ಕೈಲಿದೆ. ನಿವೃತ್ತ IPS, IFS ಅಧಿಕಾರಿಗಳು, ಕಂಪ್ಯೂಟರ್ ಸೈನ್ಸ್ ಪರಿಣಿತರು ಸೇರಿದಂತೆ ವಿವಿಧ ವಲಯಗಳ 107 ಮಂದಿ ಕೆಲವು ಅನುಮಾನಗಳನ್ನು ಎತ್ತಿ 2022ರ ಮೇ ತಿಂಗಳಲ್ಲಿ ಆಯೋಗಕ್ಕೆ ಪತ್ರ ಬರೆದ್ರು. ಆದ್ರೆ ಅವರ ಮನವಿಗೆ ಒಂದು ಸಣ್ಣ ಪ್ರತಿಕ್ರಿಯೆಯನ್ನ ಕೂಡ ಆಯೋಗ ಕೊಡ್ಲಿಲ್ಲ. ನಾವು ಕೇಳ್ತಾ ಇರೋದು ನಮ್ಮ ಮೂಲಭೂತ ಹಕ್ಕನ್ನ ಮಾತ್ರ ಅಂತ ಹೇಳ್ತಾರೆ Digvijay Singh. ಚುನಾವಣಾ ಆಯೋಗ ಹೇಳಿದ ಹಾಗೆ EVM ಸಂಪೂರ್ಣ ಪಾರದರ್ಶಕ, ಸುರಕ್ಷಿತ ವಿಧಾನವೇ ಆಗಿರಬಹುದು. ಆದರೆ ಅದು ಅಷ್ಟು ಸುರಕ್ಷಿತ, ಅದರಲ್ಲಿ ಯಾವುದೇ ತಿರುಚುವಿಕೆಗೆ ಅವಕಾಶನೇ ಇಲ್ಲ ಅಂತ ದೇಶದ ಮತದಾರರು ಹಾಗೂ ಎಲ್ಲ ರಾಜಕೀಯ ಪಕ್ಷಗಳಿಗೆ ವಿಶ್ವಾಸ ಬರುವಂತಹ ಕೆಲಸ ಚುನಾವಣಾ ಆಯೋಗದಿಂದ ಆಗಬೇಕು. ಅದಕ್ಕೆ ಮತದಾರರು ಹಾಗೂ ರಾಜಕೀಯ ಪಕ್ಷಗಳು ಎತ್ತುವಂಥ ಪ್ರಶ್ನೆಗಳಿಗೆ, ಸಂಶಯಗಳಿಗೆ ಸ್ಪಷ್ಟ ಉತ್ತರ ಸಿಗಬೇಕು ಅಷ್ಟೇ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.